Sir, usually ಅಂದ್ರೆ ಸಿನಿಮಾಗಳನ್ನ ಮಾಡೋದು ಬೇರೆ, ಬಟ್ ಆ ಒಂದು ಬಾಂಡಿಂಗ್ ಇಂದ ಒಂದಷ್ಟು ಟ್ರಾವೆಲಿಂಗ್ ಮಾಡ್ತೀರಾ ನೀವು. ಅದು ಕೂಡ ಇಲ್ಲಿ ಮತ್ತೆ ಒಂದು ಫ್ರೆಂಡ್ಶಿಪ್, ಒಂದು ಅನ್ನದಾತರು, ನಿರ್- ನಿರ್ಮಾಪಕರು, ನಿರ್ದೇಶಕ ಎಲ್ಲರೂ ಕೂಡ ಬಂದಿರಿ ನೀವು.
ಆ ಸಂತೋಷ ಅಂದ್ರೆ ಆ, ಪ್ರತಿಯೊಬ್ಬರ ಜೊತೆನೂ ನಾವು ಸಿನಿಮಾ ಮಾಡ್ಬೇಕಾದ್ರೆ ಒಂದು ಆ, ಆರ್ ತಿಂಗಳಿಂದ ಒಂದ್ ವರ್ಷ ಅಷ್ಟು ಒಂದು ಜರ್ನಿ ಇರುತ್ತೆ. ಅದರಲ್ಲಿ ಕೆಲವ್ರು ಹತ್ರ ಆಗ್ತಾರೆ, ಇನ್ನು ಕೆಲವ್ರು ಜಾಸ್ತಿ ದೂರ ಆಗ್ತಾರೆ. ಅದು ನಮ್ಮೇಲೂ ಆ, ಏನೋ ಆ, ಏನಂತೆ ನಮ್ ಜವಾಬ್ದಾರಿ ಕೂಡ. ಅಂಡ್ ಆ ವ್ಯಕ್ತಿ ಹೆಂಗಿರ್ತಾರೆ ಅದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಆ ಥರ ಹೋಗ್ತಾ ಹೋಗ್ತಾ ಕೆಲವ್ರು ತುಂಬಾ ಹತ್ರ ಆಗ್ತಾರೆ, ಆ, ಕೆಲವ್ರು ಅಲ್ಲಲ್ಲಿ ನೋಡ್ಬಿಟ್ಟು ಆ ನಮಸ್ಕಾರ ಚೆನ್ನಾಗಿದ್ದೀರಾ ಅಂತ, ಇನ್ ಕೆಲವ್ರ ಹತ್ರ ಮಾತಾಡೋದಿಲ್ಲ. ಸೊ ಅವೆಲ್ಲವೂ ಆ, ಆಗ್ತಿರುತ್ತೆ. ಆ, ಕೆಲವು ಕಡೆ ಎಷ್ಟು ಸ್ಪೆಷಲ್ ಆಗಿ ಒಂದು ಬಾಂಡ್ ಬೆಳೆಯುತ್ತೆ. ಅಂಡ್ ಲಕ್ಕಿಲಿ ಕಲೆಯವರು ನಾನು ತುಂಬಾ ವರ್ಷಗಳಿಂದ ಜೊತೆಗಿದ್ದೀವಿ. ಆ, ಕಲೆಯವರು ಫಸ್ಟ್ ಕೊರಿಯೋಗ್ರಫಿ ನನ್ನ ಜೊತೆ ಮಾಡಿದ್ರು ಅಂಡ್ ವೆರಿ ಹ್ಯಾಪಿ. ತುಂಬಾ ಚೆನ್ನಾಗಿ ಟೈಮು ಸ್ಪೆಂಡ್ ಮಾಡಿದ್ವಿ. ಸೊ ಇವತ್ತು ಮೊದಲನೇ ನಿರ್ದೇಶನ ನನ್ನ ಜೊತೆ ಮಾಡ್ತಿದ್ದಾರೆ. ಅಂಡ್ ಅವ್ರಿಗಿಂತ ಒಂದು ಪ್ರೊಡಕ್ಷನ್ ಸಿಕ್ಕಿರೋದು, ಆ, ಇಂಥ ಒಂದು ಪ್ರೊಡ್ಯೂಸರ್ ಸಿಕ್ಕಿರೋದು, ಆ, ಅವ್ರಿಗೂ ಒಂದು ತುಂಬಾ ದೊಡ್ಡ ಬಿಗ್ ಸ್ಟೆಪ್ ಅಂತ ಹೇಳ್ಬೋದು, ಲಕ್ ಅಂತ ಹೇಳ್ಬೋದು. ಅಂಡ್ ನನಗೂ ಇಂಥ ಒಬ್ರು ಪ್ರೊಡ್ಯೂಸರ್ ಸಿಕ್ಕಿರೋದು ಬಹಳ ಒಂದು ಒಳ್ಳೆ ಪುಣ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ಬ ನಿರ್ದೇಶಕ ಒಂದು ಕತೆ ಮಾಡಿದಾಗ ಏನ್ ಬೇಕಾದ್ರೂ ಅನ್ಕೊಬೋದು. ಒಂದು ನೂರ್ ಮಾಡಿ ಬಿಲ್ಡಿಂಗ್ ಇರುತ್ತೆ, ಅಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ, ಇಡೀ ಬಿಲ್ಡಿಂಗ್ ಬಿದ್ದೋಗುತ್ತೆ ಅನ್ಕೊಬೋದು. ಇಲ್ಲ ಒಂದು ಟೈಟಾನಿಕ್ ಶಿಪ್ ಇರುತ್ತೆ, ಅಲ್ಲಿಂದ ಶೂಟ್ ಮಾಡಿ ಏನ್ ಬೇಕಾದ್ರೂ ಕಲ್ಪನೆಗೆ ಏನು ಇತಿಮಿತಿ ಇಲ್ವಲ್ಲ. ಬಟ್ ಒಬ್ಬ ನಿರ್ದೇಶಕನ ಕಲ್ಪನೆಗೆ ಸಾಥ್ ಕೊಟ್ಟು ಅದನ್ನ ತೆರೆಗೆ ಒಬ್ಬ ನಿರ್ಮಾಪಕರು ತರ್ತಾರಂದ್ರೆ ಅದು ಈ ತರ ಒಬ್ರು ಆ, ನಿರ್ಮಾಪಕರು. And we are extremely happy. Cheetah ಇನ್ನು ನೀವ್ ಯಾರು ಯಾವ ಗ್ಲಿಂಪ್ಸ್ ನೋಡಿಲ್ಲ, ಯಾಕಂದ್ರೆ ನಾವೇನು ಬಿಟ್ಟಿಲ್ಲ, ಒಂದೆರಡು ಡಿಸೈನ್ ಬಿಟ್ಟಿದೀವಿ ಅಷ್ಟೇ. ಬಟ್ ಚೀತಾ ಏನೋ ಒಂದು ಅಂಶಗಳೇನಿದೆ, ಒಂದು ಗ್ಲಿಮ್ಸಸ್ ಏನಿದೆ, ಅದು ಆಚೆ ಬಂದಾಗ ಆ, ನಿಮ್ಮೆಲ್ಲರ ರಿಯಾಕ್ಷನ್ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ.
ನಾನು ಬಂದ ತಕ್ಷಣ ಪ್ರತಿಭಾ ಮೇಡಮ್ ಕೇಳಿದೆ, ಮೇಡಮ್ ನೀವು ಮಾತಾಡಬೇಕು ಅಂತಂದಾಗ, ಸರ್ ನಾನು ಮಾತಾಡಲ್ಲ, ಹೀರೋ ಮತ್ತೆ ಡೈರೆಕ್ಟರ್ ಮಾತ್ರ ಸಾಕು.
ನಮ್ ಬದಲು ನಮ್ ಹೀರೋನೇ ಮಾತಾಡ್ತಾರೆ ಅಂತ. ಮೇಡಮ್ ಇದಕ್ಕೂ ಪೇಮೆಂಟ್ ಕೊಡ್ಬೇಕಾಗುತ್ತೆ. ಯೂಶಲ್ ಆಗಿ ನಾವ್ ಹೇಳ್ತೀವಲ್ಲ, ನಾನ್ ಜಾಸ್ತಿ ಮಾತಾಡಲ್ಲ, ನನ್ ಕೆಲ್ಸ ತೋರ್ಸುತ್ತೆ ಅಂತ. ಸೊ ಮೇಡಮ್ ಹಾಗೆ ಅವ್ರು ಜಾಸ್ತಿ ಮಾತಾಡದಿರ್ಬೋದು, ಬಟ್ ಅವ್ರ ಕೆಲ್ಸ ಸಿನಿಮಾಲ್ ಕಾಣಿಸುತ್ತೆ.
ಅಂಡ್ ಈ ತರದ ಟ್ರಾವೆಲಿಂಗ್ ಜೊತೆಗೆ ಪ್ರಜ್ವಲ್ ತುಂಬಾ ಕನೆಕ್ಟ್ ಆಗುವಂತಹ ಒಂದು ಸ್ಟ್ರಾಂಗ್ ರೀಸನ್ ಏನು ಸಿನಿಮಾ ಪ್ಲಸ್ ಈ ತರದ ನಿರ್ಮಾಪಕರು, ನಿರ್ದೇಶಕರು ಅಂತಂದಾಗ?
ನನಗ್ ಗೊತ್ತಿಲ್ಲ, ನಾನ್ ಹೆಂಗಿದ್ದೀನೋ ಹಂಗೆ ಇರ್ತೀನಿ. ನಾನು ಆ, ಜಾಸ್ತಿ ಯೋಚನೆ ಮಾಡೋದಕ್ಕೆ ಹೋಗಲ್ಲ. ಆ ಸಂದರ್ಭದಲ್ಲಿ ಆ ಸಮಯದಲ್ಲಿ ಆ, ಏನ್ ಅನ್ಸುತ್ತೆ ಹಾಗಿರ್ತೀನಿ, ಏನ್ ಅನ್ಸುತ್ತೆ ಆ, ಅದನ್ನ ಹೇಳ್ತೀನಿ. ಬಹುಶಃ ಈ ಕ್ರೆಡಿಟ್ ಎಲ್ಲ ನಾನ್ ನಮ್ ತಂದೆ ತಾಯಿ ಕೊಡ್ಬೇಕನ್ಸುತ್ತೆ. ಆ, ಯಾಕಂದ್ರೆ ಇವತ್ತು ನಾವ್ ಏನಿದೀವಿ, ಹೇಗ್ ನಡ್ಕೊಂತೀವಿ, ಹೇಗ್ ವರ್ತನೆ ಮಾಡ್ತೀವಿ, ಎಲ್ರ ಜೊತೆ ಹೇಗ್ ಬೆರಿತೀವಿ. ಸೊ ಬಹುಶಃ ಎಲ್ರ ಜೊತೆ ಖುಷಿಯಾಗಿರೋದು, ಆರಾಮಾಗಿರೋದು ನಮ್ಮ ಅಪ್ಪ ಅಮ್ಮನೇ ಹೇಳ್ಕೊಟ್ಟಿದ್ದಾರೆ ಅನ್ಸುತ್ತೆ. ಬಟ್ ನನಗೆ ಅಡ್ವಾಂಟೇಜ್, ಆ, ಪ್ರತಿ ಸಲ ಒಂದು ಸಿನಿಮಾ ಮಾಡಿದಾಗ ಅದೇ ನಿರ್ದೇಶಕರ ಜೊತೆ ಇನ್ನೊಂದು ಸಿನಿಮಾ ಮಾಡೋ ಅವಕಾಶ ಸಿಗುತ್ತೆ, ಅದೇ ನಿರ್ಮಾಪಕರ ಜೊತೆ ಇನ್ನೊಂದು ಸಿನಿಮಾ ಮಾಡೋ ಅವಕಾಶ ಸಿಗುತ್ತೆ. ಸೊ ಅದೇ ನಿಟ್ಟಿನಲ್ಲಿ ಹೋಗ್ತಾ ಇರೋದು ನನ್ಗೂ ಸಂತೋಷ, ಜೊತೆಲಿ ಇರೋರು ಖುಷಿಯಾಗಿದ್ದಾರೆ.
ಲೈಕ್ ಸ್ಟೇಜ್ ಮೇಲೆ ಹೋದಾಗ ಬ್ಯಾಕ್ ಅಲ್ಲಿ ಒಂದ್ ಒಂದ್ ಸಣ್ಣ ಪೋಸ್ಟರ್ ಕಾಣಿಸುತ್ತೆ. ಅಂದ್ರೆ ಆ, ಒಂದು ಪೋಸ್ಟರ್ ಕೂಡ ಸುದ್ದಿ ಆಗೋದಕ್ಕೆ ತುಂಬಾ ದೊಡ್ಡ ಮಟ್ಟದ ರೀಸನ್ ಆಗುತ್ತೆ ಚೀತಾ ಅದು ಅದು ಅದ್ರ ಬಗ್ಗೆ ಒಂದಷ್ಟು ಹೇಳೋದು.
ಹೌದು, ಆ ಅದ್ರ ಬಗ್ಗೆ ಎಲ್ಲ ಕ್ರೆಡಿಟ್ ನಾನು ಕಲೆಗೆ ಕೊಡಬೇಕು. ಕಲೆ ಆ, ಕತೆ ಹೇಳಿದಾಗ ಒಂದು ಕತೆ ಕೇಳ್ಬೇಕಾದ್ರೆ ನಾವು ಒಂದಷ್ಟು ಆಲೋಚನೆಗಳು ತಲೆಯಲ್ಲಿ ಓಡ್ತಿರುತ್ತೆ, ಇಲ್ಲ ಒಂದು ಸಿನಿಮಾನೇ ಓಡ್ತಿರುತ್ತೆ ಆಕ್ಚುಲಿ. ಆ ಅದಕ್ಕಿಂತ ಖಂಡಿತವಾಗ್ಲೂ ಅಫ್ಕೋರ್ಸ್ ನಮ್ಮ ಸಿನಿಮಾ ನಾವು ಹೊಗಳೇ ಹೊಗಳ್ತೀವಿ, ಬಟ್ ಅದಕ್ಕಿಂತ ಖಂಡಿತವಾಗ್ಲೂ ನಾನು ಇವತ್ತು ಸಿನಿಮಾ ಡಬ್ಬಿಂಗ್ ಟೈಮಲ್ಲಿ ಏನ್ ನೋಡಿದೆ, ನನ್ನ ಎಕ್ಸ್ಪೆಕ್ಟೇಷನ್ಗೆ ನೂರು ಪಟ್ಟು ಹೆಚ್ಚಾಗಿ ಬಂದಿದೆ ಸಿನಿಮಾ. ಅದು ಪೋಸ್ಟರ್ ಇಂದ ಹಿಡಿದು ಪ್ರಮೋಷನ್ಸ್ ಹೇಗ್ ಮಾಡ್ಬೇಕು ಅಂತ ಹಿಡಿದು ಪ್ರತಿಯೊಂದು ಶಾಟು ನಮ್ಮ ಕಲೆ, ಆ, ನಮ್ಮ ಸಿನಿಮಾಟೋಗ್ರಾಫರ್, ನಮ್ಮ ಆರ್ಟ್ ಡೈರೆಕ್ಟರ್ ಎಲ್ರದು. ಬಟ್ ಏನೇ ಕಲ್ಪನೆ ಮಾಡಿದ್ರು ಫಸ್ಟ್ ನಿರ್ದೇಶಕನೇ ಮಾಡೋದು. ಅಂಡ್ ಸೊ ಅದೆಲ್ಲ ಕ್ರೆಡಿಟ್ ಕಲೆಗೆ ಹೋಗ್ಬೇಕು.
ಬಟ್ ನಾವು ಜನರ ಮೀಡಿಯಾದ ಓಡಾಡ್ತಿರ್ತೀವಿ ಎಲ್ಲ ಕಡೆ, ಬಟ್ ಪ್ರಜ್ವಲ್ಗಿರೋ ಫ್ಯಾನ್ಸ್ ಮಾತ್ರ ಕಮ್ಮಿ ಆಗಿಲ್ಲ. ಅದೊಂದು ಮೇಜರ್ ಪ್ಲಸ್ ಪಾಯಿಂಟ್ ಇದೆ ನಿಮ್ಮ ಕೆರಿಯರ್. ಈ ತರದ ಒಂದು strong conviction towards your cinema love ಎಲ್ಲ ರಿಸೀವ್ ಮಾಡ್ತಾರೆ.
ಆ ಏನಿಲ್ಲ ಅಂದ್ರೆ what you sow is what you reap ಅಂತಾರೆ. ನಾವು ನಮ್ಮ ಲೈಫಲ್ಲಿ ಎಷ್ಟು ಎಫರ್ಟ್ ಹಾಕ್ತಿವಿ, ಇಲ್ಲ ಹೇಗಿರ್ತೀವಿ, ಆ, ಹೇಳ್ತಾರಲ್ಲ ನಮ್ಮ ಕರ್ಮ ಇದೇ ಜೀವನದಲ್ಲಿ ನಮಗೆ ವಾಪಸ್ ಬರುತ್ತೆ ಅಂತ. ಸೊ ನಾವು ಪ್ರತಿಯೊಂದು ಹೆಜ್ಜೆ ಇಡ್ಬೇಕಾದ್ರೆ ಏನ್ ಆಲೋಚನೆ ಮಾಡ್ಕೊಂಡು ಕೆಲ್ಸದಲ್ಲಾಗ್ಲಿ, ಜೀವನದಲ್ಲಾಗ್ಲಿ, ಆ, ಬೆಳವಣಿಗೆಯಲ್ಲಾಗ್ಲಿ, ಆ, ಪ್ರತಿಯೊಂದು ಹೆಜ್ಜೆಯನ್ನು ಸ್ವಲ್ಪ ಹುಷಾರಾಗಿ ಇಡ್ತಾ ಹೋದಾಗ ಅದ್ ಜೀವನನೇ ವಾಪಸ್ ಕೊಡ್ತಾ ಹೋಗುತ್ತೆ. ಆ, ಅದು ಲಕ್ಕಿಲಿ ಅದಾಗ್ತಾ ಹೋಗಿದೆ. ಅಂಡ್ ಎಸ್ಪೆಷಲಿ ಬಹುಶಃ ಒಬ್ಬ ನಟ ಅನ್ನೋದ್ಕಿಂತ ಹೆಚ್ಚಾಗಿ ಒಬ್ಬ ಮನುಷ್ಯ ಪ್ರಜ್ವಲ್ ಎಲ್ರಿಗೂ ಇಷ್ಟ ಆಗಿದೆ ಅನ್ಸುತ್ತೆ. Extremely happy.
Madam, ಅಂದ್ರೆ ಸಿನಿಮಾ ನಿರ್ಮಾಪಕಿ ಆಗಲ್ಲ, ಈ ತರದ ಒಂದು ಇವೆಂಟ್ಗೆ ಒಬ್ಬ ನಟನಾಗೆಲ್ಲ ಒಬ್ಬ ನಿಮ್ಮ ಮನೆಯವರಾಗಿ ಬಂದಿದ್ದಾರೆ. ಆ, ಇದು ಹೇಗೆ ರಿಯಾಕ್ಟ್ ಮಾಡ್ತಾರೆ ಇದಕ್ಕೆ ನೀವು?
ತುಂಬಾ ಖುಷಿ ನಂಗೆ, ಯಾಕಂದ್ರೆ ಅವ್ರು ಬಂದಿದ್ದೇ ನಮ್ಗೆ ಏನೋ ಒಂದು ಪ್ರತಿ ಬರ್ಡೇಗಿಂತ ಏನೋ ಚೀತದೊಂದು ಪ್ರಮೋಷನ್ ಆದಾಗ ಆಯ್ತು. ಅವ್ರಿಗೆ ತುಂಬಾ thanks, ಎಷ್ಟೋ ಇದು ಬಿಸಿ ಇದ್ರೂನು ಬಂದ್ರಲ್ಲ, ತುಂಬಾ thanks.
Thank you madam.
ಅಲ್ಲ, ಈಗ ಇವ್ರು ಒಳಗಡೆ ಬರ್ತಿದಂಗೆ ಒಂದಷ್ಟು ಜನ ಆ, ಹೆಣ್ಮಕ್ಳೆಲ್ಲ ದೂರದಿಂದಾನೇ ಸನ್ನೆ ಮಾಡ್ತಾ ಇದ್ರು, ನಮ್ಮ ಹೀರೋ ನಮ್ಮ ಹೀರೋ ಅಂತ. ಈ ತರದ ಸೆಲೆಬ್ರೇಷನ್ ಹೇಗೆ ಫೀಲ್ ಮಾಡ್ತಾರೆ ನಿರ್ಮಾಪಕಿಯಾಗಿ ನೀವು?
ನಂಗೆ ತುಂಬಾ ಖುಷಿ ಆಗ್ತದೆ. ಅವ್ರ್ ಅಂದ್ರೆ ಅವ್ರು ನೋಡಿದ್ರೇನೆ ಎಲ್ಲ ಹುಡುಗಿಯರಿಗೆ ಎದ್ದು ನಿಲ್ತಾರೆ ಅಷ್ಟೇ. ಅಂದ್ರೆ ಅವ್ರು ಈ ಸಿನಿಮಾ ಪರದೆಗಿಂತ ಹೀಗ್ ನೋಡಿದ್ರೇನೆ ಒಂದು ಚಂದ ಅಲ್ಲ.
ಹ್ಮ್
ಆ ಸಿಂಪಲ್ಸಿಟಿನೇ ಎಲ್ಲರಿಗೂ ಇಷ್ಟ.
ಆ, ಅದೇ ಎಲ್ರಿಗೂ ಇಷ್ಟ.
ಓಕೆ, ಚೀತಾ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಆಲ್ಮೋಸ್ಟ್ ಮುಗಿದಿದೆ ಕೆಲಸ, ಅದ್ರ ಬಗ್ಗೆ ಏನಾದ್ರು ಒಂದು ಅಪ್ಡೇಟ್?
ಸೀತಾ ತುಂಬಾ ಚೆನ್ನಾಗ್ ಬಂದಿದೆ.
ಹಾ,
ಆ ನಂಗೆ ಎರಡು ಫಿಲ್ಮ್ಗಿಂತ ಇದೇನೋ ತುಂಬಾ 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 ಚೆನ್ನಾಗಿ ಬಂದಿದೆ. ಕಲೆ ಮಾಸ್ಟ್ರಿಗೂ ಇದಕ್ಕೆ thanks ಅಂತ ಹೇಳ್ಬೇಕು. ಇದರಿಂದ ನಮಗೂ ಒಳ್ಳೇದಾಗುತ್ತೆ, ಪ್ರಜ್ವಲ್ ಸರ್ಗೂ ಇನ್ನಷ್ಟು ಫಿಲ್ಮ್ ಬರ್ಬೇಕು. <laughs> ಬೆಂಗಳೂರಲ್ಲಿ ಪ್ರಜ್ವಲ್ ಸರ್ ಮಿಂಚ್ಬೇಕು. <laughs>
ಜೊತೆಗೆ
ಕರ್ನಾಟಕದಲ್ಲಿ ಮೇಡಮ್, ಬೇಡ ಇಡೀ ಇಂಡಿಯಾ ಅಂತ ಅನ್ಕೊಳ್ಳೋಣ.
ಹಾ, ಬೆಂಗಳೂರಲ್ಲೂ ಇಡೀ ಇಂಡಿಯಾ, ಓಕೆ, ಇಡೀ ಇಂಡಿಯಾದಲ್ಲೂ ಮಿಂಚ್ಬೇಕು.
ನಾನು ಸರ್ಗೆ ಮಾತಾಡಿ ಅಂತಂದೆ, ನಾನಿಲ್ಲ ಏನಿದ್ರು ಮೇಡಮ್ ಅಂದ್ರು. ಅಷ್ಟು ಸ್ಟ್ರಾಂಗ್ ಕನ್ವಿಕ್ಷನ್ ಏನಿದೆ ಅಂತ ಸಿನಿಮಾ ಬಗ್ಗೆ. ಮತ್ತೆ ಸರ್ ಮಾತಾಡಲ್ಲ ಅಂತಂದ್ರೆ ಸಿನಿಮಾ ಬಗ್ಗೆ
ಹಾ, ನಿರ್ಮಾಪಕರು ಇವರೇ ಅಲ್ವಾ?
ಮೇಡಮ್ ಮಾತಾಡ್ಬೇಕಂತ.
ನಾನ್ ಮಾತಾಡ್ದಲ್ಲ, ಇವ್ರು
ಅವರು ಪರದೆ
ಸೊ Yes yes thank you Kalai sir.
ಮಾತಾಡಿದ್ರಲ್ಲ.
ಒಂದು ಅಪ್ಡೇಟ್ ಕೊಡಿ ಸಿನಿಮಾದ ಬಗ್ಗೆ, ಎಲ್ಲಿವರೆಗೆ ನೀವು?
ಸರ್, ಸಿನಿಮಾ ಕಂಪ್ಲೀಟ್ ಆಗಿದೆ. ಇವಾಗ ಡಬ್ಬಿಂಗು ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ. ನೀನು ಸಿ ಜಿ ಇವಾಗ ಟ್ರಿಮ್ಮಿಂಗ್ ಆದ ತಕ್ಷಣ ಸಿ ಜಿಗೆ ಹೋಗುತ್ತೆ. ಸಿನಿಮಾ ಬಗ್ಗೆ ಒಂದು ಮಾತ್ರ ಏನಂತೀನಿ ಅಂದರೆ, ತುಂಬ ಲಕ್ಕಿ ಮ್ಯಾನ್ ಅಂತೀನಿ. ಏನಕ್ಕಂದ್ರೆ ಇದುವರೆಗೂ ಫಸ್ಟ್ ಡೈರೆಕ್ಷನಲ್ಲಿ ಇಷ್ಟು ದೊಡ್ಡ ಕ್ಯಾನ್ವಾಸ್, ಆಮೇಲೆ ಇಷ್ಟು ದೊಡ್ಡ ಬಡ್ಜೆಟ್ಟು, ಇಷ್ಟು ದೊಡ್ಡ ಹೀರೋ ನನ್ಗೆ ಸಿಕ್ಕಿರೋದು ನನ್ನ ಪುಣ್ಯನೇ. ಖಂಡಿತ ಅದಂತೂ ನಿರಾಸೆ ಅಂತೂ ಮಾಡಲ್ಲ. ನ- ಇಡೀ ಸಿನಿಮಾಗೆ ನಾನು ಏನು ಕನ್ಸು ಕಟ್ಟಿ ಬರೆದ್ನೋ ಅದಕ್ಕೂ ಡಬಲ್ ಆಗೇ ಪ್ರೊಡ್ಯೂಸರ್ ನನ್ಗೆ ಕೊಟ್ಟರು. ಇವಾಗ ಸಿನಿಮಾದಲ್ಲಿ ಏನೇ ಕುಂದು ಕೊರತೆ ಏನೇ ಇದ್ರು ನಾನು ಆರಾಮಾಗಿ ಧೈರ್ಯವಾಗಿ ಹೇಳ್ಬೋದು, ಏನಕ್ಕೆ ನಾನು ಅನ್ಕೊಂಡಿರೋದು ಅಷ್ಟು ಸ್ಕ್ರೀನ್ ಮೇಲೆ ಬಂದಿದೆ ಅಂತ. ಖಂಡಿತ ಯಾರಿಗೂ ನಿರಾಸೆ ಆಗಲ್ಲ. ಫ್ಯಾಮಿಲಿ ಮಾಸು ಎಲ್ಲ ಜನರಿಗೂ ತುಂಬಾ ಇಷ್ಟ ಆಗುತ್ತೆ.
ಆಮೇಲೆ ಮುಹೂರ್ತದಲ್ಲಿದ್ದಂತಹ ಸೆಲೆಬ್ರೇಷನ್ ಮತ್ತೆ ಸೆಟ್ ಕೂಡ ನಾವು ವಿಸಿಟ್ ಮಾಡಿದ್ವಿ.
ಏನ್
ಆ ಒಂದು ಆ ಕಲರ್ಫುಲ್, ಆ ಒಂದು ರಿಚ್ನೆಸ್ ಯಾವತ್ತೂ ಕಮ್ಮಿ ಆಗಿಲ್ಲ ಅಂತ ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಖಂಡಿತ ನೀವು ಒಂದು ಹೊಸ ಲೋಕ ನೋಡ್ಬೋದು ಸರ್. ಒಂದು ಇನ್ನೊಂದು ಪಿಕ್ಚರ್ ನಮ್ಮ ನಮ್ಮ ಇದ್ರಲ್ಲಿ ಗೆದ್ದಿರೋಂಥ ಪಿಕ್ಚರ್ ನೀವು ಯಾವುದೇ ತಗೊಂಡ್ರು ಜನಗಳು ಬಂದಾಗ ಒಂದು ಹೊಸ ಲೋಕದ ಒಳಗೆ ಬಂದು ಒಂದು ಎಕ್ಸ್ಪೀರಿಯನ್ಸ್ ತಗೊಂಡು ಈಚೆ ಬ- ಬರ್ತಾರೆ. ಅದಂತೂ ಖಂಡಿತ. ನಮ್ಮ ಕೈಯಲ್ಲಿ ಫಸ್ಟ್ ಪ್ರಿಂಟ್ ಕೈಗೆ ಬಂದಿದ ತಕ್ಷಣ ನಾವು ತೋರಿಸ್ತೀವಿ ಖಂಡಿತ. ಅವಾಗಂತೂ ಖಂಡಿತ ಅದು ಕೆಲಸ ಮಾತಾಡ್ಬೇಕು, ನಾವು ಮಾತಾಡೋದಕ್ಕಿಂತ. ಖಂಡಿತ ಎಲ್ಲರೂ ಖುಷಿ ಪಡ್ತಾರೆ, ಇನ್ಕ್ಲೂಡ್ ನಿಮ್ ನೀವೇ. ನಾ ಅವತ್ತಿನ ದಿವಸ ಹೇಳ್ತೀವಲ್ಲ, ನೀವು ಕ್ವಶನ್ ಕೇಳೋರು ನೀವೇ ಆನ್ಸರ್ ಹೇಳ್ತೀರಾ ಖಂಡಿತ ಸಿನಿಮಾ ನೋಡಿ.
Thank you.
ಐವತ್ತನೇ ಸಿನಿಮಾ, ಅದೊಂದು ಅಂದ್ರೆ ಪ್ರೊಡಕ್ಷನ್ ಹೌಸ್ ಕೂಡ ಮ್ಯಾಟ್ರ್ ಆಗುತ್ತೆ ಇಲ್ಲಿ ದೊಡ್ಡ ಮಟ್ಟಕ್ಕೆ, ಅದ್ರ ಬಗ್ಗೆ.
ಅದೇ ಈಗ ಚೀತಾ ನಮ್ಮ
ಮೂವತ್ತೊಂಬತ್ತು.
ನಲ್ವತ್ತ ಮೂವತ್ತೊಂಬತ್ತು ಮೂವತ್ತೊಂಬತ್ತನೇ ಸಿನಿಮಾ. ಸೊ ಮತ್ತೆ ನರೇಶ್ ಸರ್ ಐವತ್ತಲ್ಲ, ಈಗ ಮತ್ತೆ ನಲ್ವತ್ತೊಂದಕ್ಕೆ ಕೇಳಿದ್ರೆ ಕರಾವಳಿನೂ ಬರ್ತಾ ಇದೆ. ಅದಾದ ನಂತರ ಇವಾಗಲೇ ಡೇಟ್ ಕೇಳಿದ್ರು ಕೊಟ್ಬಿಡ್ತೀನಿ ಇಂಥ ಒಬ್ಬ ನಿರ್ಮಾಪಕರು ಸಿಕ್ಕಿದ್ರೆ. ಬಟ್ ಅವ್ರಿಗೆ ಮತ್ತೆ ಆ, ನಿಮ್ಮ ಐವತ್ತನೇ ಸಿನಿಮಾ ನನಗೋಸ್ಕರನೇ ಸೇವ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ಇನ್ನೂ ಆ, ಸಾಕಷ್ಟು ಟೈಮ್ ಇದೆ, ಇಲ್ಲ ಬೇಗನೂ ಆಗ್ಬೋದು. ಈಗ ಎಲ್ಲರೂ ಹೇಳ್ತಿದ್ದೀವಿ ವರ್ಷಕ್ಕೆ ಅಟ್ಲೀಸ್ಟ್ ಮೂರು ಸಿನಿಮಾ ಮಾಡೋ ಪ್ರಯತ್ನ ಮಾಡ್ತೀವಿ ಅಂತ, ಎಲ್ಲರೂ ಅದೇ ಪ್ರಯತ್ನದಲ್ಲಿದ್ದೀವಿ. ಸೊ ಆದಷ್ಟು ಬೇಗ ಆದರೆ ಖಂಡಿತವಾಗ್ಲೂ ಇದೇ ಬ್ಯಾನರ್ಲಿ ಐವತ್ತು ಸಿನಿಮಾ ಕೂಡ, ಐವತ್ತನೇ ಸಿನಿಮಾ ಕೂಡ ಬರುತ್ತೆ.
ಇದ್ರ ಮಧ್ಯೆ ನಿಮ್ಮ ಮಗನ ಸಿನಿಮಾ ಇಂಡಸ್ಟ್ರಿ ಏನೋ ತರ್ತೀರಾ, ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಇದೆಯಾ?
ಅವನು ಇನ್ನು ಎರಡು ವರ್ಷ ಬೇಕು ವರ್ಕೌಟ್ ಮಾಡ್ಲಿಕ್ಕೆ.
ಹಾಂ ಹಾಂ ಅಂದ್ರೆ ಪ್ರಜ್ವಲ್
ಇಂಟ್ರೆಸ್ಟ್ ಇದೆ, ನೋಡು.
ಗೈಡ್ ಮಾಡೋದಕ್ಕೆ ನಾನಿದ್ದೀನಿ.
ಕಾಂಬಿನೇಷನ್ ತರ್ತೀರಾ? ಕಾಂಬಿನೇಷನ್ ಅಲ್ಲಿ ಪ್ರಜ್ವಲ್ ಕಾಂಬಿನೇಷನ್ ಅಲ್ಲಿ ಸಿನಿಮಾ
ಮಾಡ್ಬೋದು, ಇಲ್ಲ ವರ್ಕೌಟ್ ಮಾಡ್ಬೇಕಲ್ಲ ಫಸ್ಟ್ ಅವನು ಎರಡು ವರ್ಷ.
ಅಂದ್ರೆ ಬರೋದು ಕನ್ಫರ್ಮ್ ಆಗಾರೆ?
ಬರ್ಬೋದು.
ಸದ್ಯಕ್ಕೆ ಓದ್ತಾವ್ರೆ.
ಓಕೆ ಮೇಡಮ್, ಇದು ಒಂದು ಹೊಸ ಕೆಲಸ ತಗೊಂತೀನಿ, ಅವನಿಗೆ ಟ್ರೈನಿಂಗು ನಾನೇ ಮಾಡ್ತೀನಿ ಹಾಗಾದ್ರೆ.
ಈಗ ಓದ್ತಾ ಇದ್ದಾನೆ.
ಓಕೆ ಅಲ್ಲ?
Thank you.